ಬಾಂಸೆಫ್ ಯುನಿಟಿ ಆಫ್ ಮೂಲ ನಿವಾಸಿ ಸಮಾಜದ ವತಿಯಿಂದ ಜೂನ್ ಏಳರಿಂದ ಜೂನ್ ಒಂಬತ್ತರವರೆಗೂ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ನಲವತ್ತನೆಯ ರಾಷ್ಟ್ರೀಯ ಅಧಿವೇಶನ ಹಮ್ಮಿಕೊಳ್ಳಲಾಗಿದೆ ಎಂದು ಬಾಂಸೆಫ್ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಸುಭಾಷ್ ಶೀಲವಂತ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತೀರ್ಥಹಳ್ಳಿಯ ಆರ್ಯ ಈಡಿಗ ಭವನದಲ್ಲಿ ನಡೆಸಲಾಗುವ ಅಧಿವೇಶನವು ಶಾಹು ಮಹಾರಾಜರ ಒಂದು ನೂರ ಐವತ್ತನೆಯ ಜಯಂತ್ಯುತ್ಸವಕ್ಕೆ ಸಮರ್ಪಿಸಲಿದ್ದು, ಅಧಿವೇಶನದಲ್ಲಿ ಇಪ್ಪತ್ನಾಲ್ಕು ಮುಖ್ಯ ಅತಿಥಿಗಳು ಆಗಮಿಸುವ ಮೂಲಕ ಸುಮಾರು ಐದು ವಿಷಯಗಳ ಕುರಿತಾಗಿ ಗಹನ ಚರ್ಚೆ ನಡೆಸಲಾಗುವುದು ಎಂದರು. ಅಲ್ಲದೆ ಸಮ್ಮೇಳನದಲ್ಲಿ ಅನೇಕ ಮಹಾನ್ ಪುರುಷರ ಕಾರ್ಯಸಾಧನೆಗಳ ಕುರಿತಾಗಿಯೂ ಮಾತನಾಡಲಿರುವುದಾಗಿಯೂ ತಿಳಿಸಿದರು.
ಮತ್ತು ಯುನಿಟಿ ಆಫ್ ಮೂಲ ನಿವಾಸಿ ಸಮಾಜದ ನಲವತ್ತನೇ ರಾಷ್ಟ್ರೀಯ ಅಧಿವೇಶನವನ್ನು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಎಂಟು, ಒಂಬತ್ತು, ಹತ್ತನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತ್ನಾಲ್ಕು ಜನ ಮುಖ್ಯ ಅತಿಥಿಗಳು ಭಾಷಣ ಮಾಡಲಿದ್ದಾರೆ. ಅದರ ಜೊತೆಗೆ ಸುಮಾರು ಐದು ವಿಷಯಗಳವರೆಗೆ ಐದು ವಿಷಯಗಳು ಈ ಒಂದು ಅಧಿವೇಶನದಲ್ಲಿ ಚರ್ಚೆಯಾಗಲಿವೆ. ಇದು ಏಳು, ಎಂಟು, ಒಂಬತ್ತು ಮೂರು ದಿನಗಳ ಕಾಲ ಈ ಒಂದು ರಾಷ್ಟ್ರೀಯ ಅಧಿವೇಶನ ಈ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ನಡೆಯಲಿದೆ.
ಇನ್ನು ನಲವತ್ತನೆಯ ರಾಷ್ಟ್ರೀಯ ಅಧಿವೇಶನಕ್ಕೆ ಎಲ್ಲರೂ ಆಗಮಿಸುವ ಮೂಲಕ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಅವರು ಇದೇ ವೇಳೆ ಮನವಿ ಮಾಡಿದರು. Nine live news Hubballi.